Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಏನಪ್ಪ ಅಂದರೆ ಒಂದು ಗೌನು, ಗೌನ್ ಅನ್ನೋದಕ್ಕಿಂತ ಒಂದು ಟಾಪು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಎಲ್ಲಿಂದ ತಂದಿರೋದು ಅಂದರೆ ಕಡಿಮೆ ರೇಟ್ಗೆ ಸಿಗುವಂಥ ಒಂದು ಕೆಜಿ ಲೆಕ್ಕದಲ್ಲಿ ತಂದಿರುವಂಥದ್ದು. ಇದು ನನ್ನ ಮಗನಿಗೆ ಪ್ರಾಜೆಕ್ಟ್ಗೆ ಅಂತ ತಂದಿದ್ದೆ. ಅದರಲ್ಲಿ ಉಳಿದಿರೋ ಪೀಸು ನನಗೆ ಇದು ಟಾಪ್ಗೆ ಹೊಲ್ಕೊಳ್ಳೋಣ ಅಂತ ಎತ್ತಿಕ್ಕಿದ್ದೆ. ಈ ಥರದ್ದು ಇನ್ನೂ ತುಂಬ ಪೀಸ್ಗಳಿದ್ದಾವೆ, ತೋರಿಸ್ತೀನಿ ರೀ ಒಂದು ನಿಮಿಷ ನೋಡಿ. ಇದೆಲ್ಲ ನಾವು ಅದರಲ್ಲಿ ತಗೊಬಂದಿರೋದು ಕೆಜಿ ಲೆಕ್ಕದಲ್ಲಿ. ಇದು ಕೆಜಿ ಲೆಕ್ಕದಲ್ಲಿ ತಂದಿರುವಂಥ ಪೀಸ್ಗಳು. ಈ ಥರದ್ರಲ್ಲಿ ನೀವು ಗೌನು, ಟಾಪು ಎಲ್ಲ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. ಶರ್ಟು ಈ ಥರದ್ದು ನಮ್ಮ ಫ್ರೆಂಡು ಕೊಟ್ಟಿದ್ದೆ, ಅವರು ಅವ್ರ ಯಜಮಾನ್ರು ಶರ್ಟೇ ಹೊಲ್ಸ್ಕೊಂಡ್ರು ಅಂತ ಹೇಳ್ತಾ ಇದ್ರು. ಹಂಗೆ ಚೆನ್ನಾಗಿದೆ ಬಟ್ಟೆ ಎಲ್ಲ. ಇದು ಮಾಮೂಲಿ ಡ್ರೆಸ್ಗಳದ್ದೇ ಮೆಟೀರಿಯಲ್ಸು, ಕಾಟನ್ನು, ಇದು ಪಾಪ್ಲಿನ್ ಕಾಟನ್ನು ಚೆನ್ನಾಗಿದೆ ನೋಡಿ. ಇದು ಸಖತ್ ಸ್ಮೂತ್ ಇದೆ. ಇದು ನನ್ನ ಮಗ ಒಂದ್ಸಲ ಕಪ್ಪು ಬ್ಲಾಕ್ ಬೇಕು ಅಂತಿದ್ದ, ಆಮೇಲೆ ಕಲರ್ ಕಲರಲ್ಲಿ ಬೇಕು ಅಂತಿದ್ದ. ಅದು ಅವನಿಗೆ ಪ್ರಾಜೆಕ್ಟ್ಗಲ್ವಾ ಅಂದ್ಬಿಟ್ಟು ನೋಡಿ ಇದೊಂದು ಸ್ವಲ್ಪ ಕಲರ್ ಕಲರ್ ಆಗಿದೆ, ಆದ್ರೂ ಇರಲಿ ಅಂತ ತಂದಿದ್ದೆ. ಆದ್ರೆ ಇವಾಗ ಅವನು ಇದು ಬೇಡ ಸಾಕು ಅಂತ ಹೇಳ್ದ. ಉಳ್ದಿರೋದ್ರಲ್ಲಿ ಹಿಂಗೆ ಡ್ರೆಸ್ ಏನಾದ್ರು ಹೊಲ್ಕೊಳ್ಳೋಣ. ಇದೆಲ್ಲ ಆಕ್ಚುಲಿ ನನ್ನ ಮಗಳಿಗೆ ಟಾಪ್ ಹೊಲಿಯೋಣ ಅಂತ ಎತ್ತಿಕ್ಕಿದ್ದೀನಿ. ಇದು ನನಗೆ ಅಂಬ್ರೆಲಾ ಥರವೇ ಇರಬೇಕು, ಫುಲ್ ಲಾಂಗಾಗಿ ಇರ್ಬೇಕು, ಆ ಥರ ಇಷ್ಟ. ಹಂಗಾಗಿ ನಾನು ಇದನ್ನ ಆ ಥರ ಹೊಲ್ಕೊಳ್ಳೋಣ ಅನ್ಕೊಂಡೆ. ಏನಕ್ಕೆ ಹೊಲ್ಕೊಳ್ಳೋಣ ಅಂದ್ರೆ ಇದನ್ನ, ಇದು ಒಂದು ಬ್ಲೌಸ್ ಪೀಸ್ ಇತ್ತು, ಇದು ಅದಕ್ಕೆ ಮ್ಯಾಚ್ ಆಗುತ್ತಲ್ವಾ, ಕುಂಕುಮ ಕೊಟ್ಟಿರೋ ಬ್ಲೌಸ್ ಪೀಸ್ ಇದು. ಯಾಕೆ ಇದನ್ನ ಮೇಲ್ಗಡೆ ಕೊಟ್ಬಿಡೋಣ, ಇದು ಕೆಳಗಡೆಗೆ ಅಡ್ಜಸ್ಟ್ ಮಾಡೋಣ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಆಮೇಲೆ ಕಲರು ಇಷ್ಟ ಆಯ್ತು ನನಗೆ, ಹಾಗಾಗಿ ಇದಕ್ಕೊಂದು ಲೆಗ್ಗಿನ್ಸ್ ತಗೊಂಡ್ರೆ ಆಯ್ತು ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಈ ತರ ಕೆಜಿ ಲೆಕ್ಕದಲ್ಲಿ ಸಿಗುತ್ತೆ ನಿಮಗೆ, ತುಂಬಾ ಕಡಿಮೆಗೆ ಸಿಗುತ್ತೆ. ಆಮೇಲೆ ನಿಮ್ಗೆ ಯಾವ ಬಟ್ಟೆ ಬೇಕು ಸೆಲೆಕ್ಟ್ ಮಾಡ್ಕೋಬಹುದು. ಇದೇ ಅಂತಲ್ಲ, ಅಂದ್ರೆ ಇದೇನು ಹಳೆ ಬಟ್ಟೆ ಅಲ್ಲ, ಹೊಸದೇನೆ. ಗಾರ್ಮೆಂಟ್ಸ್ಗಳಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತಲ್ಲ, ಆಮೇಲೆ ಈ ತರ ಡ್ಯಾಮೇಜ್, ಈ ತರ ಅಂದ್ರೆ ಕಲರ್ ಆಗ್ಬಿಟ್ಟಿರುತ್ತೆ, ಆಮೇಲೆ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ, ಆ ತರದ ಪೀಸ್ಗಳನ್ನ ಈ ತರ ಹಾಕಿರ್ತಾರೆ. ನೀವು ಕೆಜಿ ಲೆಕ್ಕದಲ್ಲಿ ತಗೋಬಹುದು. ಇದೆಲ್ಲ ನಾನು ಕೆಜಿ ಲೆಕ್ಕದಲ್ಲಿ ತಂದಿದ್ದು. ಆದ್ರೆ ಅದೇ ಒಂದೊಂದು ಅಂಗಡಿಲಿ ಒಂದೊಂದ್ ತರ ಇರುತ್ತೆ. ನಾನು ಸ್ವಲ್ಪ ಜಾಸ್ತಿ ತಗೋತೀನಿ ಅಂದ್ಬಿಟ್ಟು ಸ್ವಲ್ಪ ಕಡಿಮೆ ರೇಟ್ಗೆ ಹಾಕ್ಸಿ ತಗೊಬಂದಿದ್ದೆ. ಕಡಿಮೆ ಅಂದ್ರೂ ನಾನು 200 150ಇಂದಾನು ತಂದಿದ್ದೀನಿ. ಒಂದೊಂದ್ಸಲ ಹೋದಾಗ್ಲೂ 150, 200, 250. ಮೊದಲು ಹೋದಾಗ ಗೊತ್ತಾಗ್ಲಿಲ್ಲ, 200ಗೂ 250ಗೂ ತಂದಿದ್ದೆ ಕೆಜಿ. ಆಮೇಲೆ ಮತ್ತೆ ಇನ್ನೊಂದ್ಸಲ ಹೋದಾಗ ಬೇರೆ ಕಡೆ ಎಲ್ಲ ವಿಚಾರಿಸಿ ಸ್ವಲ್ಪ ಬಾರ್ಗೇನ್ ಮಾಡಿದ್ಮೇಲೆ 150 ಕೊಟ್ಟಿದ್ರು. ಇದೆಲ್ಲ 150ಗೆ ತಂದಿರೋದು. ಒಂದು ಕೆಜಿ 250 ರೂಪಾಯಿ, 150 ರೂಪಾಯಿ ಇದು. ಮೊದಲು ತಗೋಗಿದ್ದಾಗ 250 ರೂಪಾಯಿಗೆ ತಂದಿದ್ದೆ. ನಿಮ್ಗೂ ಏನಾದರೂ ಈ ಥರ ಕಲಿಯೋದಕ್ಕೆ ಆಗಲಿ, ಇಲ್ಲ ಡ್ರೆಸ್ಗಳು ಹೊಲ್ಕೊಳ್ಳೋದಕ್ಕೆ ಆಗಲಿ ಕಡಿಮೆ ರೇಟಿಗೆ ಬೇಕು ಅಂದರೆ ಅಲ್ಲಿಗೆ ಹೋಗಿ ತುಂಬ ಚೀಪಾಗಿ ಸಿಗುತ್ತೆ. ನಿಮ್ಗೆ ಯಾವ್ದಾದ್ರು ತಗೋಬೋದು. ನೆಟ್ಟೆಡ್ ಆಗಲಿ, ಸ್ಯಾಟಿನ್ ಆಗಲಿ, ವರ್ಕ್ ಬ್ಲೌಸ್ ಆಗಲಿ, ಬ್ಲೌಸು ಇವಾಗ ಡ್ರೆಸ್ ಇವಾಗ ಪನ್ನದಲ್ಲೇ ನೀವು ಸೀರೆಗೆ ಬೇಕಾದ್ರೆ ತಗೋಬೋದು, ಆ ಥರ ಇರುತ್ತೆ. ತುಂಬ ಚೆನ್ನಾಗಿದೆ.
ನಾನಂತೂ ಅಲ್ಲಿ ಯಾವಾಗ್ಲಾದ್ರೂ ಬೇಕು ಅಂದ್ರೆ ಹೋದಾಗ್ಲೆಲ್ಲ ನಂಗೆ ಡ್ರೆಸ್ಗೆ ಏನೇನ್ ಬೇಕು ಎಲ್ಲ ತಗೊಬಂದ್ಬಿಡ್ತೀನಿ. ಈ ತರ ಟಾಪ್ಗಳು ಬೇಕು, ಕಾಟನ್ ಟಾಪ್ ಬೇಕು ಅನ್ನೋರು ಹೋಗಿ ಈ ತರ ತಗೊಬಂದು ನೀವೇ ಹೊಲ್ಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ. ಕಾಟನ್ ಟಾಪ್ ಅಂದ್ರೆ ಕೆಲವ್ರಿಗೆ ಇಷ್ಟ ಆಗುತ್ತೆ ಕಾಟನ್ ಪೀಸ್ಗಳು ತಗೊಂಡ್ ಹೊಲ್ಕೊಳಕ್ಕೆ. ಈಗೆಲ್ಲ ಲೆಗ್ಗಿನ್ಸ್ಗಳು ತಗೋತೀವಿ, ಈ ತರ ಪೀಸ್ಗಳು ತಂದ್ಬಿಟ್ಟು ನೀವು ಟಾಪ್ಗಳು ಹೊಲ್ಕೊಂಡ್ಬಿಟ್ರೆ ಡಿಸೈನ್ ಡಿಸೈನ್ ಆಗಿ ಹೊಲ್ಕೋಬಹುದು. ಇವಾಗ ನಾನು ಈ ತರ ಹೊಲಿತೇನೆ, ಈ ತರ ಬೇಕಾದ್ರೂ ಹೊಲ್ಕೋಬಹುದು, ಅಂಬ್ರೆಲಾ ಟಾಪ್ ಹೊಲ್ಕೋಬಹುದು, ಮಾಮೂಲಿ ಟಾಪ್ ಹೊಲ್ಕೋಬಹುದು, ಯಾವ ತರ ಆಮೇಲೆ ಗೌನ್ ಹೊಲಿಬೋದು, ಆಮೇಲೆ ಹೇಳಿಲ್ಲ ನೆಟ್ಟೆಡು ವರ್ಕ್ದು ಎಲ್ಲ ಪ್ರತಿಯೊಂದು ಸಿಗುತ್ತೆ ನಿಮ್ಗೆ. ಯಾವ ತರದ್ ಬೇಕು ಸ್ಯಾಟಿನು ಹೋಗಿ ನೀವು ಬೇಕು ಅಂದ್ರೆ ವಿಸಿಟ್ ಮಾಡ್ಬೋದು. ಎಲ್ಲಿಯಪ್ಪ ಅಂದ್ರೆ ಅದು ಬಂದ್ಬಿಟ್ಟು ರಾಮಚಂದ್ರಪುರದಲ್ಲಿ, ಬೆಂಗಳೂರು ರಾಮಚಂದ್ರಪುರ ಓಕಳಿಪುರಂ ಹತ್ರ. ನಿಮ್ಗೆ ಆರಾಮಾಗಿ ಅಲ್ಲಿ ಹೋದ್ರೆ ಬರೀ ಇದೇ ಅಂಗಡಿಗಳಿದೆ, ತುಂಬಾ ಅಂಗಡಿಗಳಿದಾವೆ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಅದೇ ಒಂದೆರಡು ಕಡೆ ವಿಚಾರಿಸಿ ಬಾರ್ಗಿನ್ ಮಾಡಿ ನೀವು ಕೆಜಿ ಲೆಕ್ಕದಲ್ಲಿ ತಗೋಬೋದು. ಆಮೇಲೆ ಬಟ್ಟೆಗಳು ನೋಡಿ ತಗೊಳ್ಳಿ, ಅಂದ್ರೆ ಯಾಕೆಂದ್ರೆ ಹಳೆ ಸ್ಟಾಕ್ ಇರುತ್ತೆ, ಅಂದ್ರೆ ಗಾರ್ಮೆಂಟ್ಸ್ ಅಲ್ಲಿ ಉಳ್ಕೊಂಡಿರೋ ಪೀಸ್ಗಳನ್ನೆಲ್ಲ ತಂದು ತಂದು ಗುಡ್ಡೆ ಹಾಕ್ಬಿಟ್ಟಿರ್ತಾರೆ. ಆವಾಗ ನಾವು ನೋಡಿ ನೋಡಿ ತಗೋಬೇಕಾಗುತ್ತೆ, ಸ್ವಲ್ಪ ಹಿಂಗೆ ಎಳೆದು ಮಾಡಿ ತಗೋಬೇಕು. ಯಾಕೆಂದ್ರೆ ಹಳೆ ಸ್ಟಾಕ್ ಆದ್ರೆ ಹರಿದೋಗುತ್ತೆ ಹಿಂಗ್ ಅಂದ ತಕ್ಷಣ. ಅದನ್ನ ನೋಡಿ ತಗೊಳ್ಳಿ. ನಿಮ್ಗೆ ಇನ್ ಯಾವ್ದು ಬೇಕಾದ್ರೂ ಸಿಗುತ್ತೆ, ಓಕೆನಾ. ಸೀರೆ ಬೇಕಾದ್ರೂ ಹೊರ್ಸ್ಕೋಬಹುದು, ಡ್ರೆಸ್ಗಾದ್ರೂ, ಗೌನ್ಗೊಳಗೆ ನೀವೇನ್ ಸ್ಟಿಚ್ ಮಾಡ್ತೀನಿ ಅಂದ್ರೆ ಅಲ್ಲಿ ಹೋದ್ರೆ ಆರಾಮಾಗಿ ಕಡಿಮೆಗೆ ಸಿಗುತ್ತೆ, ಮಾಮೂಲಿ ಕಡೆಗಿಂತ ನಿಮ್ಗೆ ಅಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ, ಓಕೆನಾ ಫ್ರೆಂಡ್ಸ್. ಹಂಗಾಗಿ ನಾ ಇದೊಂದು ಅಲ್ಲಿದೆ ತಂದಿರೋದು ಇದು, ಅದಕ್ಕೋಸ್ಕರ ಇದನ್ನೆಲ್ಲ ತೋರಿಸ್ದೆ. ಈ ಪೀಸ್ ಅಲ್ಲಿದೆ ತಂದಿರೋದು. ತುಂಬಾ ಇಷ್ಟ ಆಯ್ತು ಇದು ಒಂಥರ ಗ್ರೀನು, ಮೆಹಂದಿ ಗ್ರೀನು. ಅದಕ್ಕೋಸ್ಕರ ಹೆಂಗಿದೆ ಇದು ಬ್ಲೌಸ್ ಪೀಸ್ ಇತ್ತಲ್ಲ, ಇದನ್ನ ಮೇಲ್ಗಡೆ ಕೊಟ್ಬಿಟ್ಟು ಇದು ಕೆಳಗಡೆ ಹೊಲ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇದು ಹೇಗೆ ಕಟ್ ಮಾಡೋದು ನೋಡೋಣ. ಇದನ್ನ ಫಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನನ್ಗೆ ಸುತ್ತಳತೆ 10 ಇಂಚ್ ಬರಬೇಕು, ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಸ್ಟಿಚಿಂಗು ಸೇರಿಸಿ 10 ಇಂಚ್ ತಗೊಂಡಿದ್ದೀನಿ. 10 ಇಂಚ್ ಆಲ್ರೆಡಿ ನೋಡಿ ಇಲ್ಲಿ ಮಾರ್ಕ್ ಮಾಡಿದ್ದೀನಿ. 10 ಇಂಚ್ ಬರಬೇಕು ನನಗೆ ರೆಡಿ. 9 ಇಂಚ್ ಆದ್ರೆ ಸಾಕು, 1 ಇಂಚ್ ಎಕ್ಸ್ಟ್ರಾ ತಗೊಂಡಾರು, ಓಕೆನಾ. ಇಷ್ಟಿದೆ. ಇಲ್ಲಿಗೆ ನಾನು 11 ಇಂಚ್ಗೆ ಇಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ 11 ಇಂಚ್ಗೆ 3 ಸ್ಟೆಪ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. 1 2 3 ಸ್ಟೆಪ್. ಮೇಲ್ಗಡೆ ಬ್ಲೌಸ್ ಬರುತ್ತೆ ಬಾಡಿ ಪಾರ್ಟ್ಗೆ, ಕೆಳಗಡೆ ಬಂದ್ಬಿಟ್ಟು 11 11 ಇಂಚ್ಗೆ 3 ಸ್ಟೆಪ್ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ. ಆ ತರ ಹೊಲ್ಕೋಬೇಕು ಅಂತ ತುಂಬಾ ಆಸೆ ಇದೆ. ಅದ ಆಲ್ರೆಡಿ ನಾನು ರೆಡಿಮೇಡ್ ಟಾಪ್ಗಳಿಗೆ ಸ್ಟಿಚ್ ಮಾಡ್ಕೊಡ್ತಾ ಇರ್ತೀನಲ್ವ, ಹಂಗಾಗಿ ಅದು ನೋಡಿ ಯಾವ್ದೋ ಒಂದು ಟಾಪು ರೆಡಿ ಮಾಡ್ಕೊಟ್ಟೆ. ಅಂದ್ರೆ ಫ್ರಿಲ್ ಕೊಡಲ್ಲ, ಫ್ರಿಲ್ ಕೊಟ್ರೆ ಜಾಸ್ತಿ ಅಗಲ ಆಗುತ್ತೆ, ಆಮೇಲೆ ಬಟ್ಟೆ ದಪ್ಪ ಆಗುತ್ತೆ, ಬೇಡ. ನಾನು ಅನ್ಕೊಂಡು ಕಟ್ ಮಾಡ್ಬಿಟ್ಟು ಇದನ್ನ ಮತ್ತೆ ಅಟ್ಯಾಚ್ ಮಾಡೋದು, 3 ಸ್ಟೆಪ್ಪಲ್ಲಿ ಅಟ್ಯಾಚ್ ಮಾಡೋಣ ಅಂತ. ಅಟ್ಯಾಚ್ ಮಾಡಿದಾಗ ಏನಾಗುತ್ತೆ, ನಾವು ಕಟ್ ಮಾಡಿರ್ತೀವಲ್ಲ ಬಟ್ಟೆ ಕಮ್ಮಿ ಬರುತ್ತೆ, ಅವಾಗ ಸ್ವಲ್ಪ ಹೆಚ್ಚಿಗೆ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಅದೊಂದು ಬಿಟ್ಟರೆ ಇನ್ನೇನಿಲ್ಲ. ಹಂಗಾಗಿ ಆಲ್ರೆಡಿ 11 11 ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ 10 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ನನಗೆ 9 ಇಂಚ್ ಬೇಕು, 1 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ, ಓಕೆನಾ. 10 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು 11 ಇಂಚ್ಗೆ, ಓಕೆನಾ. 11 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರೆ ಸಾಕು.
ಈ ರೀತಿ ಟೇಪಲ್ಲಿ 11 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಡೋಣ. ಮತ್ತೆ ಕಟ್ ಮಾಡಿ ಅಟ್ಯಾಚ್ ಮಾಡೋದು. ಬೇಕು ಅಂದ್ರೆ ನೀವು ಫ್ರಿಲ್ ಕೊಡ್ಬೋದು. ಬಟ್ಟೆ ಜಾಸ್ತಿ ಇದೆ ಅಂದ್ರೆ ನೀವು ಸಣ್ಣ ಸಣ್ಣದಾಗಿ ಫ್ರಿಲ್ ಕೊಟ್ರೆ ಚೆನ್ನಾಗಿರುತ್ತೆ, ಅಗಲ ಬರುತ್ತೆ ಬಟ್ಟೆ. ಆದ್ರೆ ನನ್ಗೆ ಇದು ಕಾಟನ್ ಆಗಿರೋದು, ಇದು ಲೈನಿಂಗ್ ಏನು ಕೊಡ್ತಾ ಇಲ್ಲ. ಬ್ಲೌಸಿಗೆ ಮಾತ್ರ ಕೊಡ್ತೀನಿ ಲೈನಿಂಗು, ಇದಕ್ಕೆ ಮಾತ್ರ ಏನು ಕೊಡಲ್ಲ. ಬ್ಲೌಸಿಗೆ ಮಾತ್ರ ಲೈನಿಂಗ್ ತಗೊಂಡಿದ್ದೀನಿ. ಇದನ್ನ ಹಂಗೆ ಸುಮ್ಮನೆ ಅಟ್ಯಾಚ್ ಮಾಡ್ತೀನಿ ಅಷ್ಟೇನೆ. ಇನ್ನೇನು ಇದಕ್ಕೆ ಫ್ರಿಲ್ ಕೊಡೋದಾಗ್ಲಿ ಆ ಥರ ಫ್ರಿಲ್ಲು ಕೊಡಲ್ಲ ನಾನು. ಆಮೇಲೆ ಬಟ್ಟೆ ಕಮ್ಮಿ ಇದೆ, ಫ್ರಿಲ್ ಕೊಡೋಕೆ ಹೋದ್ರೆ ಬಟ್ಟೆ ಸಾಕಾಗಲ್ಲ, ಮತ್ತೆ ಅದು ಬೇರೆ ಬೇರೆ ಕತೆ ಬೇಡ. ಅದಕ್ಕೆ ನಾನೇನು ಮಾಡ್ತೀನಿ, ಸುಮ್ಮನೆ ಅದು ಡಿಸೈನ್ ಆ ಥರ ಇರಬೇಕು, ಸುಮ್ಮನೆ ಅಟ್ಯಾಚ್ ಮಾಡ್ಕೊಳ್ಳೋದು, ಆ ಥರ ಮಾಡೋಣ ಅಂತ. ಮತ್ತೆ ಇಲ್ಲಿಂದ ಇಲ್ಲಿಗೆ 10 ಇಂಚಿಗೆ ಅಥವಾ 11 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಡ್ರೆಸ್ ನೋಡಿ ನನಗೆ. ಅಂದ್ರೆ ಅದು ಸ್ಲೀವ್ ಅಟ್ಯಾಚ್ ಮಾಡಕ್ಕೆ ಫಿಟ್ಟಿಂಗ್ ಮಾಡಕ್ ಕೊಟ್ಟಿದ್ರಲ್ಲ, ಅದು ನೋಡಿ ಇಷ್ಟ ಆಯ್ತು. ಅದಕ್ಕೋಸ್ಕರ ಅದೇ ಮೆಥಡ್ ಅಲ್ಲಿ ಹೊಲ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು, ಅದನ್ನ ತುಂಬಾ ಇಷ್ಟ ಆಯ್ತು. ಈ ತರ 11 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಇಲ್ಲಿ 11 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಜೈಂಟ್ ಬರುತ್ತೆ, ಜೈಂಟ್ ಮಾಡ್ಕೊಳ್ಳೋಣ. ಕೆಳಗಡೆ ಪೀಸ್ ತಂದು ಇಲ್ಲಿ ಜೈಂಟ್ ಮಾಡ್ಕೊಳ್ಳೋಣ. 11 ಇಂಚು ಇಲ್ಲಿಗೆ. ಇದು ಸ್ವಲ್ಪ ಜೈಂಟಿಂಗ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಜೈಂಟಿಂಗ್ ಬಂದಾಗ ಜೈಂಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ವಲ್ಪ ಈ ರೀತಿ 11 ಇಂಚಿಗೆ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿ. ಇವಾಗ ಇದೇನಾಗುತ್ತೆ, ಕಟ್ ಮಾಡಿರ್ತೀವಲ್ಲ, ಒಂದ್ ಸ್ವಲ್ಪ ಜಾಯಿಂಟಿಂಗ್ ಬರುತ್ತೆ. ಹಂಗಾಗಿ ಇದೇ ಅಳತೆ ಕಟ್ ಮಾಡ್ಕೊಂಡು ನಾವು ಒಂದೊಂದ್ ಸ್ವಲ್ಪ ಜಾಯಿಂಟ್ ಮಾಡ್ಕೊಂಡ್ರೆ ಸಾಕು, ಜಾಸ್ತಿ ಏನ್ ಬೇಡ. ಅಂದ್ರೆ ನಾವೇನ್ ಫ್ರಿಲ್ ಕೊಡಲ್ವಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಜಾಯಿಂಟ್ ಮಾಡ್ಕೊಂಡ್ರೆ ಸಾಕು. ಓಕೆನಾ? ಇವಾಗ ಕಟ್ ಮಾಡ್ಕೊಳ್ಳೋಣ. ತುಂಬಾ ಈಸಿಯಾಗಿ ಅಂದ್ರೆ ಡಿಸೈನ್ ಆಗಿ ನಿಮ್ಗೆ ಟ್ರೆಂಡಿಂಗ್ ಆಗಿ ರೆಡಿಮೇಡ್ ಟಾಪ್ಗಳ ತರ ಹೊಲ್ಕೋಬೇಕು ಅಂದ್ರೆ ಈ ತರ ಪೀಸ್ ತಂದು ನೀವು ಟ್ರೈ ಮಾಡ್ಬೋದು, ಹೊಲಿಬೋದು, ಏನೋ ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಬಟ್ಟೆ ಜಾಸ್ತಿನೇ ಬರುತ್ತೆ, ನಮ್ಮ ಮಾಮೂಲಿ ಪೀಸ್ ತಗೊಳೋದಕ್ಕಿಂತ ಕೆಜಿ ಲೆಕ್ಕದಲ್ಲಿ ಜಾಸ್ತಿ ಬರುತ್ತೆ. ಹಾಗಾಗಿ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಈ ಕಡೆನೂ ಕಟ್ ಮಾಡ್ಕೊಳ್ಳೋಣ. ಇದಕ್ಕೆ ಹೇಳ್ದಂಗೆ ಫ್ರಿಲ್ ಕೊಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ನೋಡಿ. ಯಾಕೆ ಈ ತರ ನಾನು ಮಾಮೂಲಿ ಟಾಪ್ ಹೊಲಿಯೋಣ ಅಂತಾನೆ ಪ್ಲಾನ್ ಹಾಕಿದ್ದು ನೋಡಿ, ಈ ರೀತಿನೇ ಬರುತ್ತೆ. ಮತ್ತೆ ಇವಾಗ ಇದನ್ನ ಹಾಗೆ ಕಟ್ ಮಾಡ್ಕೋತೀನಿ. ಮತ್ತೆ ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇದೇನಿದೆ ಇಲ್ಲಿಂದ ಮಾಮೂಲಿ ಇದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಮತ್ತೆ ಇನ್ನು ಎಕ್ಸ್ಟ್ರಾ ಪೀಸ್ನು ಜಾಯಿಂಟ್ ಮಾಡ್ಕೋಬೇಕು, ಇದೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು, ಎಷ್ಟಾಗುತ್ತೆ ಅಷ್ಟು. ಅಯ್ಯೋ ಬಾಯಿ ಕಡೆ ಈ ರೀತಿ ಬಂತು. ಇವಾಗ ಇದನ್ನ ತಗೊಂಡು ಫಸ್ಟು ಜಾಯಿಂಟಿಂಗ್ಗೆ ಮಾಡ್ಕೊಂಬಿಡೋಣ, ಆಮೇಲೆ ಬೇರೆ ಕಡೆ ನೋಡ್ಕೊಳ್ಳೋಣ. ಇದು ಜಾಯಿಂಟಿಂಗ್ ಸೇರಿಸ್ಬಿಡೋಣ, ಯಾಕೆಂದರೆ ಇಲ್ಲಿಂದ ಸೇರಿಸ್ಕೋಬೇಕು. ಆ ಕಡೆ ಇಲ್ಲಿವರೆಗೂ ಬೇಕು. ಫುಲ್ ಇಲ್ಲಿವರೆಗೂ ತಗೋತೀನಿ. ಈಗ ಇದನ್ನು ಇಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋತೀನಿ. ಇಲ್ಲಿ ಮಾರ್ಕ್ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಇಲ್ಲಿ ಕೆಳಗಡೆ ಏನು ಮಾರ್ಕ್ ಇದೆ, ಸ್ವಲ್ಪ ನಾವು ಸ್ಟಿಚಿಂಗ್ ಮಾಡುವಾಗ ಆ ಕಡೆ ಈ ಕಡೆ ಹಾಕ್ಬಾರ್ದು ಅಂತಷ್ಟೇ. ಮತ್ತೆ ಜಾಯಿಂಟಿಂಗ್ ಮಾಡ್ಕೊಳಕ್ ಆಗ್ಬಾರ್ದು. ನಿಮಗೆ ಬೇಕಾದರೆ ಒಂದು ಪಿನ್ ಹಾಕ್ಕೊಳ್ಳಿ, ಯಾಕಂದರೆ ಕನ್ಫ್ಯೂಸ್ ಆಗುತ್ತೆ, ಆ ಕಡೆ ಈ ಕಡೆ ಇದಾಗುತ್ತೆ ಅನ್ನೋದಾದರೆ ಈ ರೀತಿ ಒಂದು ಪಿನ್ ಹಾಕೊಂಬಿಡಿ. ಮತ್ತೆ ಜಾಯಿಂಟ್ ಮಾಡಿದ್ರೆ ಬಿಚ್ಕೊಳ್ಳೋಣ. ಇದನ್ನ ಇದೇ ಅಳತೆ ಕಟ್ ಮಾಡಿಕೊಂಡು ಎರಡು ಪೀಸ್ ಎಷ್ಟು ಬೇಕು ನೋಡಿಕೊಂಡು ಇವಾಗ ಜಾಯಿಂಟ್ ಮಾಡ್ತೀವಲ್ವಾ, ಮಾಮೂಲಿ ಜಾಯಿಂಟಿಂಗ್ ಇಷ್ಟೇ ಇರುತ್ತೆ. ಸ್ಟಿಚಿಂಗ್ ಮಾಡುವಾಗ ಆ ಕಡೆ ಈ ಕಡೆ ಆದರೆ ಅಡ್ಜಸ್ಟ್ ಮಾರ್ಕ್ ಮಾಡ್ಕೊತೀನಿ. ಆಲ್ರೆಡಿ ನಂದು ಡ್ರೆಸ್ ಇದೆ, ಇದು ಅಳತೆ ತಗೊಳಕ್ಕೆ. 17 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ 2 ಇಂಚಿಗೆ 2.5 2.5ಗೆ ಇಟ್ಕೋತೀನಿ. ಇಲ್ಲಿಂದ ಬಂದು ಒಂದು 3 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ? 3 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ 3 ಇಂಚು, ಇಲ್ಲಿ 2.5 ಬಿಟ್ಟಿದ್ದೀನಿ. ಮತ್ತು ಇಲ್ಲಿಂದ ಡೀಪ್ ಬಂದ್ಬಿಟ್ಟು ನಿಮ್ಗೆ ಎಷ್ಟು ಬೇಕು ನಿಮ್ಮ ಬ್ಲೌಸ್ ಅಳತೆ ನೋಡಿಕೊಂಡು ಡೀಪ್ ಇಟ್ಕೊಳ್ಳಿ. ಡ್ರೆಸ್ ಅಳತೆ ಇದು ಬಂದ್ಬಿಟ್ಟು 6.5 ಇದೆ, 6.5 ಇಕ್ತೀನಿ. 6.5. ಇಲ್ಲಿ ಬಂದ್ಬಿಟ್ಟು 3 ಇಂಚಿಗೆ ಮಾರ್ಕ್ ಮಾಡ್ತೀನಿ. ನಿಮ್ಗೆ ಎಷ್ಟು ಬ್ರಾಡ್ ಬೇಕೋ ಅಷ್ಟು ನೋಡ್ಕೊಂಡು ಇಟ್ಕೊಳ್ಳಿ. ಈ ರೀತಿ ಇದೆ. ನಾನಿಲ್ಲಿ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಏನಕ್ಕಪ್ಪ ಅಂದರೆ ಇದು ಕರು ಡಿಸೈನ್ ಮಾಡೋಕ್ಕೆ ಒಂದು ಅರ್ಧ ಇಂಚಿಗೆ ಈ ರೀತಿ ಶೇಪ್ ತಗೋತೀನಿ. ಇದರಲ್ಲಿ ಇವಾಗ ಇಲ್ಲಿಂದ ಬರುತ್ತಲ್ವ. ಈಗ ಇಲ್ಲಿಂದ ಒಂದು ಅರ್ಧ ಇಂಚಿಗೆ ಯಾವುದಾದ್ರೂ ಮುಚ್ಚುಳ ಇದ್ದರೆ ಮಾರ್ಕ್ ಮಾಡ್ಕೊಳ್ಳಿ. ಇದೇನಾದರೂ ಒಂದು ಮುಚ್ಚುಳ ತಗೋಬೋದು, ಇಲ್ಲ ಪೇಪರ್ ಆದರೂ ಕಟ್ ಮಾಡ್ಕೋಬೋದು. ಈ ಥರ ಒಂದು ಮುಚ್ಚಳ ಇದ್ರೆ ಸಾಕು. ಈ ಥರ ಇಟ್ಕೊಳ್ಳಿ, ಇಲ್ಲ ಈ ಥರ ಇಟ್ಕೊಳ್ಳಿ. ಈ ಥರ ಇಲ್ಲಿ ಕರೆಕ್ಟಾಗಿ ಇಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ಈ ರೀತಿ ಇಟ್ಕೊಂಡು ಮುಚ್ಚುಳನ ಇಲ್ಲ ಹಿಂಗೆ ಇಟ್ಕೊಳ್ಳಿ, ನಿಮ್ಗೊಂದು ಕಷ್ಟ ಆಗುತ್ತೆ ಅನ್ನೋದಾದ್ರೆ ಇಷ್ಟೇ ಈ ರೀತಿ ಬರುತ್ತೆ. ಇಲ್ಲಿಂದ ಈ ರೀತಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಥರ ಶೇಪ್ ಮಾಡ್ಕೊಳ್ಳಿ. ಇಲ್ಲಿ ಒಟ್ಟಲ್ಲಿ ಅರ್ಧ ಇಂಚು ಬಂದಿರುತ್ತೆ, ಅಲ್ಲಿ ಕವರ್ ಆಗ್ಬೇಕದು. ಈ ರೀತಿ ಬಂತು. ಇದು ಒಂಥರ ಚೆನ್ನಾಗಿದೆ, ಈಗಿನ ಟ್ರೆಂಡಿಂಗ್ ಡಿಸೈನ್ ಇದು. ಈ ರೀತಿ ಬರುತ್ತೆ. ಇದನ್ನ ಇಲ್ಲೇನು ಕ್ರಾಸ್ ಮಾಡಲ್ಲ, ಹಿಂಗೆ ಕೊಟ್ಬಿಡೋಣ. ಈ ಥರ ಮಾಡ್ಕೊಂಡ್ರೆ ಆಯ್ತು. ನಾನು ಕಟಿಂಗ್ ಮಾಡೋಕೆ ತೋರಿಸ್ತೀನಿ. ಮತ್ತು ಇಲ್ಲಿಂದ ಇಂಚಿಗೆ ಮಾರ್ಕ್ ಮಾಡ್ತೀನಿ. ಮತ್ತು ಈ ಕಡೆಯಿಂದ ಎಷ್ಟಿದೆ ನೋಡ್ಕೊಳ್ಳೋಣ. ಇದು 5.5 ಇದೆ, 5.5ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಇಲ್ಲಿಂದ ಇಲ್ಲಿಗೆ 10.25 ಇದೆ. 10.25 ಎಕ್ಸ್ಟ್ರಾ ಒಂದು 2 ಇಂಚು, 1.5 ಇಂಚು ಸಾಕು, 2 ಇಂಚು ಬೇಡ. ಈ ರೀತಿ ಶೇಪ್ ತಗೊಳ್ಳೋಣ. ಸೊಂಟ ಸುತ್ತಳತೆ ಬಂದ್ಬಿಟ್ಟು ಆಲ್ರೆಡಿ ಇದೆಯಲ್ಲ, ಇದಿಷ್ಟೇ ಸಾಕು. ಇದಿಷ್ಟು ಈ ರೀತಿ ಬರುತ್ತೆ. ಇಲ್ಲಿ ಎಕ್ಸ್ಟ್ರಾ 1 ಇಂಚು ಡಾಟ್ಗೆ, 2 ಇಂಚು, 1.5 ಇಂಚು ಸ್ಟಿಚಿಂಗ್ಗೆ ನೋಡಿ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಡಾಟ್ ಹಿಡಿತೀವಲ್ಲ, ಅದಕ್ಕೆ ಹಿಂಗೆ ಹೋಗುತ್ತೆ. ಈ ಡಾಟು ಇಲ್ಲಿ ಹಿಡ್ಕೊಂಡ್ಮೇಲೆ ಹಿಂಗೆ ಬರುತ್ತೆ. ಓಕೆನಾ? ಡಾಟ್ ಹಿಡ್ಕೊತೀನಿ. ಇಲ್ಲ ಇದರಲ್ಲಿ ಅಳತೆ ತಗೋತೀನಿ ಅಂದ್ರೆ ತಗೋಬೋದು, ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಾದರೆ. 10 ಇದೆ, 10 ಇಂಚು, ಇದು ಎಕ್ಸ್ಟ್ರಾ 1 ಇಂಚು ಸ್ಟಿಚಿಂಗ್ಗೆ ಆಮೇಲೆ ಬರ್ತದೆ ಅಷ್ಟೇ. ಇದು ಆಮೇಲೆ ಕಟ್ ಮಾಡ್ಕೋತೀನಿ. ಹಿಂದೆ ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋಬೋದು. ಇದೇ ಡಿಸೈನ್ ಮಾಡ್ಕೋಬೋದು, ಇಲ್ಲ ಬೇರೆ ಡಿಸೈನ್ ಮಾಡ್ಕೋಬೋದು. ನಿಮಗೆ ಯಾವ ಥರ ಬೇಕಾದ್ರೆ ನಾನು ಇದೇ ಶೇಪ್ ಇಷ್ಟೇ ಇರ್ತೀನಿ. 6.5 ಈ ಫಸ್ಟ್ ಇರಲಿ, ಇದು ಕಟ್ ಮಾಡ್ಕೊಳ್ಳೋಣ.
ಇಷ್ಟೇ ಇದು. ಮತ್ತೆ ಇದೆಲ್ಲ ಆದಮೇಲೆ ಇದೀಗೆ ಇದ್ರೆ ಏನಾಗುತ್ತೆ, ಇಲ್ಲಿ ಸ್ವಲ್ಪ ಎತ್ಕೊಂಡಂಗಾಗುತ್ತೆ. ಹಾಗಾಗಿ ಇಲ್ಲಿ 1.5 ಇಂಚಿಗೆ ಸೈಡ್ಗೆ ಕ್ರಾಸಾಗಿ ತಗೋಬೇಕು. 1.5 ಇಂಚು ಹೀಗೆ ತಗೊಂಡು ಹಿಂಗೆ ಕ್ರಾಸಾಗಿ ಜಾಯಿಂಟ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ, ಡ್ರೆಸ್ಸು ನೋಡೋಕ್ಕೆ ಸೂಪರಾಗಿ ಕಾಣುತ್ತೆ. ಇಲ್ಲ ಇಲ್ಲಿ ಜೋತ್ ಬಿದ್ದಂಗೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಓಕೆನಾ? ಎಷ್ಟೇ ಇದು. ನೀವು ಬೇಕಾದ್ರೆ ಇದನ್ನು ಈ ಥರ ಡಾಟ್ನ ಈ ಥರ ಶೋಲ್ಡರ್ ಮಧ್ಯೆ ಬರಬೇಕು, ಆ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟೇನೇ ಇದು. ಓಕೆನಾ? ಇದು ಸ್ಟಿಚಿಂಗ್ ಬೇಕಾದ್ರೆ ಆಮೇಲೆ ತೋರಿಸ್ತೀನಿ ನಾನು. ಇಷ್ಟಾದರೆ ಸಾಕು, ಇಷ್ಟು. ಇದೆಲ್ಲ ಕಟ್ ಮಾಡ್ಕೊಂಡು, ಚಿಕ್ಕದಿದೆ ಬಟ್ಟೆ, ಹಂಗಾಗಿ ಸ್ಲೀವ್ಸ್ಗೆ ಸ್ವಲ್ಪ ಕಡಿಮೆನೇ ಆಗುತ್ತೆ ಅನ್ಕೋತೀನಿ. ಜಾಯಿಂಟಿಂಗ್ ಎಲ್ಲ ಬರ್ದಾನೆ ಬೇಕು ಅಂದರೆ ಈ ಥರ ಮಾಡ್ಕೊಂಬಿಡಿ. ಆಮೇಲೆ ಸ್ಲೀವ್ಸ್ ಬೇಕಾದ್ರೆ ಅಡ್ಜಸ್ಟ್ ಮಾಡಿ ಮಾಡ್ಕೊಳ್ಳೋಣ. ಓಕೆನಾ? ಇಷ್ಟೇ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ, ಡಿಸೈನ್ ನೋಡಿಕೊಂಡು. ಇಷ್ಟೇ ಇರೋದು ಬಟ್ಟೆ. ಇದರಲ್ಲೇ ಚಿಕ್ಕದಾಗಿ ಈ ಥರ ಸ್ಲೀವ್ಸ್ ಏನಾದರೂ ಅಡ್ಜಸ್ಟ್ ಮಾಡಿ ಬಟ್ ಇದು ಜಾಯಿಂಟ್ ಮಾಡ್ಬಿಟ್ಟು ಮಾಡ್ಕೋತೀನಿ. ಒಟ್ಟಿಗೆ ಜಾಯಿಂಟ್ ಮಾಡ್ಕೊಂಬಿಟ್ರೆ ಮತ್ತೆ ಜಾಯಿಂಟ್ ಮಾಡೋ ಅಷ್ಟೇ ಇರಲ್ಲ. ಆಮೇಲೆ ಕಟ್ ಮಾಡ್ಕೊಳ್ಳೋಕ್ಕೆ ಲೈನಿಂಗು ಇದೆ, ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡೋಣ. ಇವಾಗ ಹೇಗೆ ಸ್ಟಿಚ್ ಮಾಡೋದು ಬನ್ನಿ ನೋಡೋಣ.